ಆ ವಿಭೂತಿ ಪುರುಷನ ವಿಶೇಷ ತತ್ವಗಳಲ್ಲಿ ಮೂರ್ತಿವತ್ತಾದಂತಹ ಜಾಗದಲ್ಲಿ ಪೂಜೆ ಮಾಡುವಂತಹ ಸ್ಥಳವನ್ನು ನಮ್ಮ ಭವ್ಯ ಪರಂಪರೆ ದೇವಸ್ಥಾನ ಅಂತ ನಾವು ಹೇಳ್ತೇವೆ. ಹಾಗಿರುವಾಗ ಆ ದೇವಸ್ಥಾನ ವಿಭಾಗ ಮಾಡುವಾಗ ನಮ್ಮಲ್ಲಿ ಕೆಲವೊಂದಷ್ಟು ವಿಚಾರ ಹೇಳ್ತೇವೆ. ದೇವತಾ ತ್ರಿವಿಧ ಪ್ರೋತ ಗುರು ರಕ್ಷಾರ್ಥ ಸಾಧಕ ಅಂತ ಹೇಳಿ. ಹಾಗೆ ಈ ಮಾಗಣೆ ದೇವರು, ಸೀಮೆಯ ದೇವರು, ಗ್ರಾಮ ದೇವರು, ಕುಲದೇವರು, ಮನೆ ದೇವರು ಅಂತ ದೇವರುಗಳನ್ನು ವಿಭಾಗ ಮಾಡಿ ಪೂಜಿಸುವಂತಹ ಪದ್ಧತಿ ನಮ್ಮಲ್ಲಿ ಪರಂಪರೆಯಲ್ಲಿ ಬಂದಂತಹ ವಿಚಾರ. ಯಾಕಂದ್ರೆ ದೇವರನ್ನು ಯಾವ ಕಾರಣಕ್ಕಾದ್ರೂ ಜೀವನದಲ್ಲಿ ನಾವು ದೇವರನ್ನು ನಿತ್ಯ ಪೂಜೆ ಮಾಡಿಕೊಂಡು ಅವನ ಅನುಗ್ರಹ ಪಡ್ಕೊಳ್ಬೇಕೆಂಬುದೇ ನಮ್ಮ ಹಿರಿಯರ ಆಸೆ ಆಗಿತ್ತು. ಹಾಗಿರುವಾಗ ಈ ಸೋಮನಾಥೇಶ್ವರ ದೇವಸ್ಥಾನ, ಸೋಮನಾಥ ಒಂದು ಭವ್ಯವಾದಂತಹ ಪರಂಪರೆಯ ದೇವಸ್ಥಾನ. ಇದು ಮೂಡಬಿದ್ರೆಯ ಒಂದು ಸನಿಹದಲ್ಲಿ ಪುತ್ತಿಗೆ ಎಂಬಂತಹ ಗ್ರಾಮದಲ್ಲಿ ಒಂದು ಹೆಸರಿಗೆ ತಕ್ಕಂತಹ ಒಂದು ಸಣ್ಣದಾದಂತಹ ಒಂದು ನದಿಯ ಹಾಗಿರುವಂತಹ ಒಂದು ತೊರವೆ ಅಥವಾ ಒಂದು ಕಾಲುವೆ ಅಥವಾ ಅದಕ್ಕಲ್ಲಿ ವಾಡಿಕೆಯಲ್ಲಿ ನಾಗು ಎಂಬಂತಹ ಹೆಸರಿಟ್ಟುಕೊಂಡಂತಹ ಒಂದು ನದಿಯ ತೀರದಲ್ಲಿ ಮೂರ್ತಿವೆತ್ತಂತಹ ಸ್ಥಳ. ಭಗವಂತ ತನ್ನ ವಿಭೂತಿಯಾದಂತಹ ಮಹಿಮೆಯನ್ನು ಯಾವ ಜಾಗದಲ್ಲಿ ಅವನು ಬೇಕು ಅಂತ ಸಂಕಲ್ಪ ಮಾಡ್ತಾನೆ ಆ ಜಾಗದಲ್ಲಿ ಅವನು ಆವಿರ್ಭವಿಸ್ತಾನೆ ಎಂಬುದಕ್ಕೆ ಇದೇ ಒಂದು ಸಾಕ್ಷಿ. ಭವ್ಯವಾದಂತಹ ಪರಂಪರೆ ಇದು. ಒಂದು ಮಾಗಣೆಯ ದೇವಸ್ಥಾನ, ಈ ಸೀಮೆಗೆ ಸಂಬಂಧಪಟ್ಟಂತಹ ದೇವಸ್ಥಾನ. ಚೌಟರಸರ ಮನೆತನದಿಂದ ಬಹಳ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಪ್ರತಿಷ್ಠಾಪಿಸಲ್ಪಟ್ಟಂತಹ ಒಂದು ದೇವಸ್ಥಾನ ಅಂತ ಪ್ರತೀತಿ ಇರುವಂತಹ ದೇವಸ್ಥಾನ. ನಮ್ಮ ಎಲ್ಲಾ ದೇವಸ್ಥಾನ ಕೂಡ ಅದಕ್ಕೆ ಒಂದು ಸಂಬಂಧಪಟ್ಟಂತಹ ದೇವಸ್ಥಾನ. ಯಾಕಂದ್ರೆ ವಾಡಿಕೆಯಲ್ಲಿ ಹೇಗುಂಟು, ಗ್ರಾಮ ದೇವರಿಗೆಲ್ಲ ಮಾಗಣೆ ದೇವರಿಗೆ, ಮಾಗಣೆ ದೇವರುಗಳೆಲ್ಲ ಸೀಮೆ ದೇವರಿಗೆ ಅನ್ವಯವಾಗಿಕೊಂಡು ಹೋಗುವಂತಹ ಕ್ರಮಗಳೆಲ್ಲ ಉಂಟು. ಒಂದು ಗೊತ್ತಿಲ್ಲದ ಹಾಗೆ ಪರಂಪರೆಯಲ್ಲಿ ಒಂದಕ್ಕೊಂದು ಒಡಂಬಡಿಕೆ ಆಗುವಂತಹ ವಿಚಾರಗಳು ನಮ್ಮ ಶಾಸ್ತ್ರದಲ್ಲಿ, ನಮ್ಮ ಪರಂಪರೆಯಲ್ಲಿ ನಿರೂಪಣೆ ಮಾಡಿಕೊಂಡು ಬಿದ್ದಾರೆ. ಒಂಬತ್ತು ಮಾಗಣೆಗಳಿಗೆ ಒಂದು ಸೀಮೆ ಅಂತ ಒಂದು ಪ್ರಸಿದ್ಧವಾದಂತಹ ಕ್ರಮಗಳು. ಹಾಗಿರುವಂತಹ ಸೀಮೆಯ ದೇವಸ್ಥಾನವು ಬಹಳ ಇತಿಹಾಸಪೂರ್ವವಾದಂತಹ ದೇವಸ್ಥಾನ. ಹಿಂದೆ ಹತ್ತು ಹಲವು ಬಾರಿಗಳು ಪ್ರಶ್ನಾಂಗ ಅಷ್ಟಮಂಗಲ ಪ್ರಶ್ನೆ ಇತ್ಯಾದಿ ನಡೆದರೂ ಕೂಡ ಕೊನೆಯ ಒಂದು ಸಂದರ್ಭದಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಗಿ ಭಗವಂತನಿಗೆ ಬೇಕು ಎಂದಾದಾಗ ಭಗವಂತ ನಡೆಸ್ತಾನೆ ಎಂಬುದಕ್ಕೆ ಇದೇ ಸಾಕ್ಷೀಭೂತವಾಗಿ ಉಂಟು. ಆ ವಿಶ್ ಇಷ್ಟು ವಿಶಾಲವಾದಂತಹ ಒಂದು ರಾಜಾಂಗಣ, ಇಷ್ಟು ವಿಶಿಷ್ಟವಾದಂತಹ ಒಂದು ರಾಜ ವೈಭವಯುತವಂತಹ ಒಂದು ದೇವಸ್ಥಾನ, ಇದಕ್ಕೆ ಇದೇ ಸಾಕ್ಷಿ, ಇದಕ್ಕೆ ಇದು ವಿಶೇಷವಾದ ವಿಚಾರವಾಗಿರುವಂಥದ್ದು. ಹಾಗಾಗಿ ಪುತ್ತಿಗೆ ಎಂಬ ಶಬ್ದವ ಅರ್ಥವೂ ಕೂಡ ವಾಡಿಕೆಯಲ್ಲಿ ಬಂದಕ್ಕೆ ಶ್ರೇಷ್ಠವಾದ್ದು ಎಂಬ ಅರ್ಥವನ್ನು ಕೊಡುತ್ತೆ. ನಾವು ಪುತ್ತಿಗೆ ಎಂಬುದು ಕೆಲವು ಕಡೆಯಲ್ಲಿ ಉಂಟು ನಮ್ಮ ದಕ್ಷಿಣ ಕನ್ನಡದಲ್ಲಿ. ಹಾಗೆ ಪುತ್ತಿಗೆ ಎಂದ್ರೆ ಒಂದು ಶ್ರೇಷ್ಠವಾದ ಸ್ಥಳ ಎಂಬಂತಹ ಒಂದು ನಿರೂಪಣೆಯನ್ನು ನಾವು ಶಾಸ್ತ್ರದಲ್ಲಿ ನೋಡ್ತೇವೆ. ಅಂತಹ ದೇವಸ್ಥಾನ ಸೋಮನಾಥ ದೇವಸ್ಥಾನದಲ್ಲಿ ಬ್ರಹ್ಮಕಲಶ ನಡೀತಾ ಉಂಟು.
ಬ್ರಹ್ಮಕಲಶ ಮಾಡುವಾಗ ಭಗವಂತನ ಒಂದು ವಿಶಿಷ್ಟವಾದಂತಹ ಒಂದು ಆ ಎಲ್ಲ ಕಲೆಗಳನ್ನು ಸೇರಿಸುವಂತಹ ಕ್ರಮಗಳು. ಶಾಸ್ತ್ರ ಹೇಳುವಂತಹ ವಚನ ಹೇಗೆ ಅಂತ ಹೇಳಿದ್ರೆ, ಕಲಶ ಎಂಬುದಕ್ಕೆ ಕೇವಲ ಒಂದು ತಂಬಿಗೆಯಲ್ಲಿ ನೀರು ಎಂಬ ಅರ್ಥ ಅಲ್ಲ. ಕಲಾಂ ಕಲಾಂ ಶೇರತೆ ಅನೇನೇತಿ ಕಲಶ. ಕಲಶ ಅಂತ ಹೇಳಿದ್ರೆ ಕಲೆಗಳನ್ನು ಆ ಕಲಶದಲ್ಲಿ ಸೇರಿಸಿ ಭಗವಂತನ ಮೇಲೆ ನಾವು ಅದನ್ನು ಅಭಿಷೇಕ ಮಾಡುವುದರಿಂದ ಕಲೆಯ ಪರಿಪೂರ್ಣಗಳಾಗ್ತದೆ ಅಂತ. ಹಾಗೆಂತ ಹೇಳಿ ಕೇವಲ ಒಂದು ತಾಂತ್ರಿಕ ಪ್ರಕ್ರಿಯೆಯಿಂದ ಅಥವಾ ಕರ್ಮದಲ್ಲಿ ಮಾತ್ರ ಭಗವಂತನ ಒಂದು ಸಾನ್ನಿಧ್ಯ ಪುಷ್ಟಿ ಮಾತ್ ಬರುವುದಲ್ಲ. ಇಲ್ಲಿ ಪ್ರಾಕೃತಿಕವಾದಂತಹ ಸಾನ್ನಿಧ್ಯ ಕೂಡ ಉಂಟು ಈ ಜಾಗದಲ್ಲಿ. ಪ್ರಾಕೃತಿಕವಾದ ಸಾನ್ನಿಧ್ಯದೊಂದಿಗೆ ನಮ್ಮ ಈ ಕರ್ಮಕಾಂಡದ ವೈದಿಕ ಅಥವಾ ತಾಂತ್ರಿಕ ಪ್ರಕ್ರಿಯೆಯಲ್ಲಿ ಹೇಳಲ್ಪಟ್ಟಂತಹ ಈ ಆ ವಿಶೇಷವಾದಂತಹ ಸಂಸ್ಕಾರಗಳಿಂದ ಭಗವಂತ ಮೂರ್ತಿಯುತ್ತಾಗಿ ಭಕ್ತರ ಹೃದಯಕ್ಕೆ ಅನುಗುಣವಾಗಿ ಅವರಿಗೆ ಬೇಕಾದ ಅನುಗ್ರಹ ಮಾಡ್ತಾನೆ ಎಂಬಂತಹ ನಂಬಿಕೆ ವಿಶ್ವಾಸದಲ್ಲಿ ಈ ಈ ವಿಚಾರಗಳೆಲ್ಲ ಬರೋದು. ಹಾಗಾಗಿ ಈ ಪುತ್ತಿಗೆ ದೇವಸ್ಥಾನವು ಇದಕ್ಕೆ ಸಂಬಂಧಪಟ್ಟಕ್ಕೆ ಯಾವಾಗಲೇ ಆಗ್ಬೇಕಾದ್ದು ಇನ್ನೊಂದು ವಿಚಾರ ಉಂಟು ನಮ್ಮಲ್ಲಿ. ಯಾಕಂದ್ರೆ ಕಾಲಾಯ ತಸ್ಮೈ ನಮಃ ಅಂತ ನಾವು ಹೇಳ್ತೇವೆ. ಭಗವಂತನಿಗೆ ಯಾವಾಗ ಆಗ್ಬೇಕು ಅಂತ ಹೇಳಿದ್ರೆ ಆವಾಗ ನಡೆಸ್ತಾನೆ ಅಂತ ಯಾರೋ ಒಬ್ರು ಸೇರಿಕೊಂಡು ಬರ್ತಾರೆ. ನಾವೆಲ್ಲ ಹೇಳ್ತೇವೆ ನಮ್ಮಿಂದ ಏನಾಗ್ತದೆ, ಭಗವಂತನಿಗೆ ಬೇಕಾದ ಮತ್ತೆ. ಆದ್ರೆ ಪ್ರಾಯಶಃ ಕಾಲ ಸನ್ನಿಹಿತವಾಗಿದೆ, ಭಗವಂತನ ಅನುಗ್ರಹ ಸನ್ನಿಹಿತವಾದಂತಹ ವಿಚಾರ. ಇನ್ನು ಭಗವಂತನ ವಿಶಿಷ್ಟವಾದ ರೂಪದಲ್ಲಿ ನಾವು ಬಹುದೇವತಾವಾದಿತ್ವವನ್ನು ನಾವು ಚಿಂತನೆ ಮಾಡುವಂತಹ ವಿಚಾರ ಉಂಟು. ಈ ಬಹುದೇವತಾವಾದಿತ್ವಗಳಿದ್ರೆ ಅಲ್ಲಿ ಈ ಹತ್ತು ಹಲವು ದೇವರುಗಳು ಹೇಳ್ತೇವೆ. ಯಾಕಂದ್ರೆ ಸಗುಣೋಪಾಸನೆ ಮಾಡುವಾಗ ಇದೆಲ್ಲ ಸತ್ಯವಾದ ವಿಚಾರಗಳು. ಒಂದೊಂದು ವಿಚಾರದಲ್ಲಿ ಒಂದೊಂದು ದೇವರನ್ನು ಪೂಜೆ ಮಾಡುವಂತಹ ಪದ್ಧತಿ ನಮ್ಮಲ್ಲೆಲ್ಲ ಉಂಟು. ಹಾಗಾದ್ರೆ ಶಿವ ಎಂಬ ಶಬ್ದದ ಅರ್ಥವೇ ಬಹಳ ವಿಶೇಷವಾದ್ದು. ಯಾಕಂದ್ರೆ ಶಿವ ಎಂಬ ಶಬ್ದದ ಅರ್ಥವನ್ನು ಹೇಳುವಾಗ ಆ ಭಗವಂತ ಈ ಪ್ರಪಂಚಕ್ಕೆ ಕಾರಣೀಭೂತನಾದವ ಎಂಬ ಅರ್ಥವನ್ನು ಆ ಶಬ್ದದಲ್ಲಿ ಹೇಳಿದ್ದಾರೆ. ಆ ಶಿವ, ಸೋಮನಾಥ, ಉಮಾಮಹೇಶ್ವರ, ಮಹಾದೇವ ಸಮಾನಾರ್ಥವಾದ ಶಬ್ದಗಳಾದರೂ ಕೂಡ ಇಲ್ಲಿ ಸೋಮನಾಥ, ಸೋಮ ಎಂಬ ಶಬ್ದಕ್ಕೆ ಅಲ್ಲಿ ಏನರ್ಥ ಅಂತ ಹೇಳಿದ್ರೆ ಉಮಯ ಸಹಿತ ಸೋಮ, ಉಮಾ ಮತ್ ಸಹಿತನಾದವನಿಗೆ ಸೋಮ ಅಂತ ಅರ್ಥ. ಪ್ರಕೃತಿ ಪುರುಷರ ವಿಚಾರಗಳನ್ನು ನಾವು ತಗೊಂಡ್ರೆ ಸೃಷ್ಟಿಯ ಆವಿರ್ಭಾವ ಆಗಲು ಪ್ರಕೃತಿ ಮತ್ತೆ ಪುರುಷರಿಂದ. ಈ ಬ್ರಹ್ಮಕಲಶ ಆಗುವಾಗ ಮಾಡುವಂತ ಕ್ರಮ, ಪೀಠ, ಪೀಠಕ್ಕೆ ಸಂಬಂಧ ಬಂದಂತಹ ಲಿಂಗ, ಭಗವಂತನಿಗೆ ಹಿನ್ನೆಲೆಯಲ್ಲಿ ನಾವು ಭಗವಂತನ ವಿಚಾರ ಹೇಳುವಾಗ ನಾವು ಹೇಗೆ ಹೇಳ್ತೇವೆ ಅಂತ ಹೇಳಿದ್ರೆ, ಈ ಬೇರೆ ಎಲ್ಲ ದೇವರಿಗೆ ಕೂಡ ಒಂದು ಬಿಂಬಗಳನ್ನು ಹೇಳ್ತೇವೆ. ಅದ ಸೋಮನ ಈ ಈಶ್ವರಿಗಾಗುವಾಗ ನಾವಲ್ಲಿ ಲಿಂಗವನ್ನು ಹೇಳ್ತೇವೆ. ಲಿಂಗ ಎಂಬ ಶಬ್ದ ಅರ್ಥವನ್ನು ಕೂಡ ಸಂಸ್ಕೃತದಲ್ಲಿ ಹೇಳುವಾಗ ಲೀಮಂ ಲೀನಂ ಅರ್ಥಂ ಗಮಯತೀತಿ ಲಿಂಗಂ. ಯಾವುದು ಈ ಪ್ರಾಕೃತಿಕವಾದ ವಿಚಾರಗಳಲ್ಲಿ ವಿಶೇಷವಾದ ಸ್ಫುರಿಸ್ತದೆ ಅಥವಾ ದ್ಯೋತನ ಆಗ್ತದೆ, ಅದಕ್ಕೆ ಲಿಂಗ ಅಂತ ಹೇಳಬೇಕು ಅಂತ ಹೇಳ್ತಾರೆ. ಹಾಗಿರುವಾಗ ಪೀಠವು ಪ್ರಕೃತಿ, ಲಿಂಗ ಎಂಬುದು ಪುರುಷ.
ಈ ಸೃಷ್ಟಿಯ ತತ್ವಗಳೇ ಈ ಎರಡು ಪ್ರಕೃತಿ ಮತ್ತು ಪುರುಷಲ್ಲಿರುವಂಥದ್ದು. ಇದರ ಸಂಕಲ್ಪಗಳೇ ಈಶ್ವರ ಲಿಂಗ, ಈಶ್ವರ ಪಾಣಿಪೀಠ, ಇದರ ಸಂಕಲ್ಪಗಳು. ಹೀಗಿರುವಾಗ ಇದನ್ನು ತಂತ್ರ ಸಮುಚ್ಚಯಾದ ಗ್ರಂಥಗಳು ಬಹಳ ವಿಶೇಷವಾಗಿ ಹೇಳಿದ್ದಾರೆ. ಆ ಪ್ರಕೃತಿಯಲ್ಲಿ ಆ ಪುರುಷ ರೂಪನ ಅಂತ ಪರಮಾತ್ಮ ನಿಂತಾಗ ಅದು ಭಗವ ಜಗತ್ತಿಗೆ ಮಂಗಲಪ್ರದವಾಗ್ತದೆ. ಅಲ್ಲಿ ಯಾರು ಏನು ಹೇಳಿದ್ರು ಕೂಡ ಭಕ್ತಾನುಗ್ರಹ ಕಾರಣದ ಪರಮಾತ್ಮ ಸಂಪೂರ್ಣವಾದ ಅನುಗ್ರಹ ಸಿಗ್ತದೆ ಎಂಬುದು ಶಾಸ್ತ್ರದ ಉಲ್ಲೇಖಗಳೆಲ್ಲ ಉಂಟು. ಹಾಗಿರುವಾಗ ಇದು ನಮ್ಮ ಕಾಲಕ್ಕೆ ಬಹಳ ಹಿರಿಯರು ಏನನ್ನು ಹೇಳಿದ್ರೆ ಎಲ್ಲರೂ ಉದ್ಧಾರ ಆಗಬೇಕು, ಧಾರ್ಮಿಕ ಪ್ರವೃತ್ತಿ ನಡಿಬೇಕು. ಕೇವಲ ಈ ಶರೀರ ಎಂಬುದು ಭೋಗ ಶರೀರವಲ್ಲ, ಎಲ್ಲರೂ ಕೂಡ ಧರ್ಮಾರ್ಥಕ ಮೋಕ್ಷದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕು. ಧರ್ಮಾರ್ಥಕ ಮೋಕ್ಷದಲ್ಲಿ ಧರ್ಮವು ಪ್ರಥಮ ಸ್ಥಾನವನ್ನು ಹೊಂದಿದೆ. ಧಾರ್ಮಿಕ ನೆಲೆಯಲ್ಲಿ ಭಗವಂತನ ಪೂಜೆ ಮಾಡಿದ್ರೆ ಅಥವಾ ಭಕ್ತಿಯನ್ನು ತೋರಿಸಿದ್ರೆ, ಭಗವಂತನ ವಿಶೇಷವಾದ ಸಮರ್ಪಣಾ ಭಾವನೆಯನ್ನು ಮಾಡಿದ್ರೆ ಜೀವನದಲ್ಲಿ ನಾವು ಕೃತಕೃತ್ಯರಾಗ್ತೇವೆ ಎಂಬ ಭಾವನೆಯನ್ನು ಕಂಡಂತಹ ನಮ್ಮ ಹಿರಿಯರು ಕೆಲವು ಕೆಲವು ಕಡೆಗಳಲ್ಲೆಲ್ಲ ದೇವಸ್ಥಾನಗಳು ನಿರ್ಮಾಣ ಮಾಡಿದ್ದಾರೆ. ಒಬ್ಬ ಹೇಳುವಂತ ಮಾತುಂಟು, ನಾನೇನು ಮಾಡಬಲ್ಲೇನೋ ಅಂತ. ನಾವೇನು ಮಾಡ್ಲಿಕ್ಕಿಲ್ಲ, ಯಾರು ಕಟ್ಟಿಸುವಂತಿದ್ರೆ ನಮ್ಮ ಅಳಿಲ ಸೇವೆ ಅಂತ ನಾವು ಅಲ್ಲಿಗೆ ವಿಶೇಷವಾದಂತಹ ಸಹಕಾರವನ್ನ, ಕೊನೆಯ ಪಕ್ಷ ಏನಿಲ್ಲ ಭಕ್ತ ಆ ಕೆಲಸಕ್ಕೆ ನಮ್ಮ ಒಂದು ವಿಶೇಷವಾದಂತಹ ಭಾಗವಹಿಸಿಕೆಯನ್ನು ಅದು ಮಾಡಿದ್ರೆ ಅದೇ ನಮಗೆ ದೊಡ್ಡದಾದಂತಹ ಒಂದು ದಾಯಭಾಗಿತ್ವವಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಶರೀರ ಮಾಧ್ಯಮ ಕಲು ಧರ್ಮ ಸಾಧನ. ಶರೀರ ಎಂಬುದು ಭಗವಂತನ ಸೇವೆಯಲ್ಲಿ ನಿರಂತರವಾಗಿ ನಾವು ಆ ಅದನ್ನು ನಾವು ಸಮರ್ಪಣೆ ಮಾಡಿರುವಂಥದ್ದು. ಹಾಗಿರುವಾಗ ದೇವಸ್ಥಾನಕ್ಕೆ ಹೋಗುವುದು, ದೇವಸ್ಥಾನಕ್ಕೆ ವಸ್ತು ಬರುವುದು, ಭಗವಂತನ ಸಮರ್ಪಣಾ ಭಾವನೆ ನಮ್ಮನ್ನು ನಾವು ಸಮರ್ಪಿಸುವುದು, ಇದೆಲ್ಲ ನಮ್ಮ ಆರ್ಷ ಪರಂಪರೆಯಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ಬಂದಂತಹ ಕ್ರಮಗಳು. ಹಾಗಿರುವಾಗ ಒಂದು ಬಹಳ ಸಂತೋಷವಾದಂತಹ ವಿಚಾರ ಈ ಸೋಮನಾಥನ ಸನ್ನಿಧಾನ. ಬಹಳ ಮನಸ್ಸಿಗೆ ಸಂತೋಷ ಆಗುವುದು ಅಂತ ಹೇಳಿದ್ರೆ ಬಹಳಷ್ಟು ಪ್ರಯತ್ನ ನಡೆದ ಹಿಂದೆ, ಆ ಈ ಕಾಲಕ್ಕೆ ಅದು ಈ ಈ ಕಾಲಕ್ಕೆ ಸೇರಿ ಬಂದೆ. ಕೋದಿ ಸಂವತ್ಸರದ ಅವಸಾನ, ವಿಶ್ವಾಸ ಸಂವತ್ಸರದ ಆವಿರ್ಭಾವ, ಅವರು ಈ ನಡು ಸಂವತ್ಸರ ಈ ಕಾಲಗಳಲ್ಲಿ ಬ್ರಹ್ಮಕಲಶ ಆಗುವುದು ಹೇಳಿದ್ರೆ ಬಹಳ ಸಂತೋಷ ಆಗುತ್ತೆ. ನಮ್ಮಲ್ಲಿ ಇವತ್ತು ಲೌಕಿಕವಾಗಿ ಆ ಎಲ್ಲ ವಿಜೃಂಭಣೆ, ವೈಭವೋಪೇತ ಇದರಿಂದ ಗುರಿ ಗುರುತಿಸುವಂತಹ ಕ್ರಮಗಳು ಬಂದೆ. ವಾಸ್ತವಾಂಶ ಅಂತ ಹೇಳಿದ್ರೆ ಬ್ರಹ್ಮ ಕಲಶದಲ್ಲಿರತಕ್ಕಂತಹ ಆ ತಾಂತ್ರಿಕ ವೈದಿಕ ಪ್ರಕ್ರಿಯೆಗಳು ಸಮವಾ ಸಮರ್ಪಕವಾಗಿ ನಡೆದು ಆ ಅದರಲ್ಲಿ ವಿಶೇಷವಾಗಿ ಭಗವಂತನ ಆವಿರ್ಭಾವ ಬಂದ್ರೆ ನಾವು ಮಾಡುವಂತಹ ಈ ಕ್ರಮಗಳು ಅಥವಾ ಈ ಬ್ರಹ್ಮಕಲಶಾದಿಗಳು ಅದು ಸಾರ್ಥಕವಾಗ್ತದೆ ಅಂತ ನಾನು ಸ್ವಲ್ಪ ಆ ಸಂದರ್ಭದಲ್ಲಿ ಬಂದು ಭಗವಂತ ಎಲ್ಲರಿಗೂ ಕೂಡ ಶ್ರೇಯಸ್ಸಭ್ಯವನ್ನು ಮಾಡಲಿ, ಈ ಕೆಲಸ ನಿರ್ವಿಘ್ನವಾಗಿ ನಡೆಯಲಿ ಅಂತ ಹೇಳಿ ಆ ಮಹಾಗಣಪತಿ, ಆ ರಾಜರಾಜೇಶ್ವರಿ ನಿಮಗೆ ಸಂಪೂರ್ಣವಾಗಿ ಅನುಗ್ರಹ ಮಾಡಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.